ಈ ಒಂದು ದೇವಾಲಯವಿದೆ. ಇದೇನು ತುಂಬ ಹಳೇದಾಗಿದೆ, ಏನಿದೆ ಇಲ್ಲಿ ಅಂತ ನೋಡ್ಕೊಂಬರೋಣ. ತುಂಬ ಹಳೆ ಹಸು ಏನೇನೋ ಇದೆ ಇಲ್ಲಿ. ಆಮೇಲೆ ಇಲ್ಲೂ ನೀರಿದೆ, ಆಲದ ಮರ ಇದೆ, ದೇವಸ್ಥಾನ ಇದೆ. ಏನು ದೇವಸ್ಥಾನ, ತುಂಬ ದೊಡ್ಡದಾಗಿದೆ ಆಲದ ಮರ ಇದು. ಆಮೇಲೆ ಇಲ್ಲಿ ಏನೇನೋ ದೇವರುಗಳಿದ್ದಾರೆ. ಓಹೋ, ನಮ್ಮ ಇಲ್ಲ ದೇವರು ವಿರಾಜಮಾನರಾಗಿದ್ದಾರೆ. ನೋಡ್ಕೊಂಬರೋಣ ಬನ್ನಿ ಹೇಗಿದ್ದಾರೆ ದೇವರು ಅಂತ. ದೇವರು ಈ ರೀತಿ ಇದ್ದಾರೆ ಇಲ್ಲಿ. ಮುನೇಶ್ವರ ಇಲ್ಲಿದ್ದಾರೆ. ಎಲ್ಲ ಕಡೆ ಮುನೇಶ್ವರ ಸ್ಟ್ರೈಟಾಗಿರ್ತಾಯಿದ್ರೆ ಇಲ್ಲಿ ಸ್ವಲ್ಪ ಮುನೇಶ್ವರ ಈ ರೀತಿ ಇದ್ದಾರೆ. ಜೈ ಮುನೇಶ್ವರ. ಆಮೇಲೆ ಸಪ್ತಮಾತೃಕೆಯರು, ಸಪ್ತಮಾತೃಕೆಯರಿಗೆ ಹಾವಿನ ಎಡೆ ಈ ರೀತಿ ಇದೆ. ತುಂಬ ಚೆನ್ನಾಗಿದೆ. ಜೈ ಮುನೇಶ್ವರ. ಇಲ್ಲಿ ವಾತಾವರಣ ಹೆಂಗಿದೆ, ತುಂಬ ಚೆನ್ನಾಗಿದೆ ಈ ವಾತಾವರಣಕ್ಕೆ. ಮಸಾಲ ಬರೆದಿದ್ದಾರೆ. ಯಾರಿಗಾನಾರು ಓದಬೇಕು ಎಂಬ ಆಸಕ್ತಿ ಇದ್ದರೆ ಓದ್ಕೊಳ್ಳಿ. ಇಲ್ಲಿ ಏನೇನಿದೆ ಅಂತ ನನಗೆ ಗೊತ್ತಿಲ್ಲ. ನಾನಿದೆ ಗುಂಡಿಗಿದೆ ದೇವಾಲಯ. ಇಲ್ಲಿ ಆನೆಗಳಿದ್ದಾವೆ, ಇಲ್ಲಿ ಒಂದು ಮೂರ್ತಿ ಇದೆ, ಇಲ್ಲಿ ದೊಡ್ಡದು ಆಲದ ಮರ ಇದೆ, ಇಲ್ಲಿ ಹುತ್ತ ಇದೆ ಗಾಯ್ಸ್. ನೋಡಿ, ಹುತ್ತ ದೊಡ್ಡದಾಗಿದೆ ಇಲ್ಲಿ, ತುಂಬ ದೊಡ್ಡದು ಹುತ್ತ ಇದೆ ಇಲ್ಲಿ. ಆಮೇಲೆ ಅದಕ್ಕೆ ಇದು ಗೋಪುರ. ಇಲ್ಲಿ ಆನೆಗಳಿದ್ದಾವೆ, ಇಲ್ಲೊಬ್ಬರು ದೇವರಿದ್ದಾರೆ. ಈ ಆನೆಗಳ ಹತ್ರ ನವಿಲುಗಳು, ಮೊಲಗಳು, ಇವರು ಯಾರು ಏನೋ ಗೊತ್ತಿಲ್ಲ. ಹುಲಿ, ಸಿಂಹ ಇವೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಈಕೆ ದೇವಿ ಅಂತ ಕಾಣಿಸುತ್ತೆ, ದೇವರ ಮನುಷ್ಯ ದೇವರು. ಹಾಂ, ಅಂದರೆ ಇವರು ಪುರುಷ ದೇವರು. ಈ ನವಿಲುಗಳ ತಲೆ ಎಲ್ಲ ಹೊಡೆದೋಗಿದೆ. ಆನೆಗಳು, ಹಸು, ಸಿಂಹ, ಜಿಂಕೆ, ಕುರಿ, ಮೇಕೆ, ಇದು ಹುಲಿ, ಈ ರೀತಿ ಕಾಣಿಸುತ್ತೆ. ಇವ್ರು ಯಾರೋ ಏನೋ ಗೊತ್ತಿಲ್ಲ, ಇಲ್ಲಿ ಯಾರೂ ಇಲ್ಲ, ಯಾರನ್ನ ಕೇಳ್ಬೋದಾಗಿತ್ತು. ಈ ರೀತಿ ಕಾಣಿಸುತ್ತೆ ನೋಡಿದ್ರಲ್ಲ ನಿಮಗೆ. ಇವರು ದೇವರು, ಇಲ್ಲೊಬ್ರು ಇದ್ದಾರೆ. ಆಮೇಲೆ ಮೇಲ್ಗಡೆ ಅಲ್ಲಿ ನಿಮಗೆ ಹಾವಿನ ಎಡೆ, ಅಲ್ಲಿ ದೇವರು ಇದ್ದಾರೆ ಯಾರೊಬ್ಬರು. ಅವರು ಯಾರು ಅಂತ ಗೊತ್ತಿಲ್ಲ. ಈಶ್ವರನ ಶಿವ ಇದ್ದಾನೆ ಇಲ್ಲಿ. ಶಿವ ದೇವಾಲಯ ಹುತ್ತ ಬೆಳೆದಿರೋ ಥರ ಒಂದು ಆಕೃತಿನ ಈ ರೀತಿ ಕೊಟ್ಟಿದ್ದಾರೆ, ನಿಮ್ಗೆ ಕಾಣಿಸ್ತಾ ಇದೆ. ಓ, ಹಾವಿನ ಎಡೆ, ಅಲ್ಲಿ ಶಿವನು ಕುಂತಿರೋದು ಹುತ್ತ. ಸರಿ, ಇದು ಹುತ್ತ ಆಗಿರೋದಕ್ಕೆ ಈ ರೀತಿ ಕಾಣಿಸುತ್ತೆ. ಇಲ್ಲೊಂದಷ್ಟು ಶಿಲೆಗಳಿದ್ದಾವೆ, ಇದು ಏನೋ ಗೊತ್ತಿಲ್ಲ, ಇದು ನಿಮ್ಗೆ ಕಾಣಿಸುತ್ತೆ. ಆಮೇಲೆ ಇಲ್ಲೊಂದು ಹಿಂಗಿದೆ, ಕೆಳಗಡೆ ಈ ರೀತಿ, ಇಲ್ಲೊಂದು ಈ ರೀತಿ ಇದೆ ದೇವಸ್ಥಾನದ್ದು. ಇಲ್ಲಿ ಯಾರಿದ್ದಾರೆ, ಇಲ್ಲಿ ಯಾರಿದ್ದಾರೆ ಕಾಣಿಸ್ತಿದೆ. ಅದೇ ರೀತಿ ಆಕೃತಿಗಳು ಇಲ್ಲಿ ಇದ್ದಾವೆ. ಇವು ಹೆಣ್ಣು ಆಕೃತಿಗಳು ಅಂತ ನನಗೆ ಅನ್ಸುತ್ತೆ. ಈ ಕಡೆನೂ ಇದು ನೋಡಿ, ಇಲ್ಲಿ ಹಾವಿನ ಇಲ್ಲಿ ಬಂದಿದೆ. ಏನೇ ಇರುತ್ತೆ ವಿಶೇಷ ಈ ದೇವಾಲಯದು, ಯಾರನ್ನ ಕೇಳೋಣ ಅಂದರೆ ಯಾರೂ ಇಲ್ಲ.